ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ವಿಶೇಷವಾಗಿ ವಿಜಯನಗರ ಹೊಸಳ್ಳಿಯಲ್ಲಿರ್ತಕ್ಕಂತಹ ಗ್ರಾಮ ದೇವತೆ ಆಗಿರ್ತಕ್ಕಂತಹ ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ದಿನಾಂಕ 3/10/2024 ಗುರುವಾರದಿಂದ 12/10/2024 ಶನಿವಾರದವರೆಗೆ ವಿಶೇಷವಾಗಿ ದಸರಾ ಪ್ರಯುಕ್ತವಾಗಿ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ ವಿಶೇಷ ಅಭಿಷೇಕ ಹಾಗೂ ಅಲಂಕಾರಾದಿಗಳಿರುತ್ತೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅಮ್ಮನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ನವರಾತ್ರಿ ಅಂದ್ರೆ ನವ ಅಂದ್ರೆ 9 ಅಂತ ಅರ್ಥ. 9 ದಿನದ ಕಾಲ ವಿಶೇಷವಾಗಿ ಅಮ್ಮನವರನ್ನ ಪಟ್ಟಕ್ಕೆ ಕೂರಿಸಲಾಗ್ತದೆ. ಹಾಗಾಗಿ ವಿಶೇಷವಾದಂತಹ ದುಷ್ಟರನ್ನ ಸಂಹಾರವನ್ನ ಮಾಡಿರ್ತಕ್ಕಂತಹ ಒಂದು ದಿನ ಅಂತ ಹೇಳಿ ಹಿಂದೆ ದೇವಿ ಪುರಾಣಗಳಲ್ಲಿ ಬರ್ತಕ್ಕಂತಹದ್ದು ಇದೆ. ಹಾಗಾಗಿ 9 ದಿನ ರಾತ್ರಿ ಒಂದೊಂದು ರೀತಿಯಾದಂತಹ ರೂಪವನ್ನ ತಾಳಿ ಒಂದೊಂದು ರಾಕ್ಷಸರನ್ನ ಸಂಹಾರವನ್ನ ಮಾಡಿ ಆ ತಾಯಿ ಹಾಗೆ 10ನೇ ದಿನ ವಿಜಯದಶಮಿ ಅಂತ ಹೇಳ್ತೇವೆ. ವಿಜಯವನ್ನ ಹೊಂದಿ ಎಲ್ಲ ಶಿಷ್ಟರನ್ನ ರಕ್ಷಣೆಯನ್ನ ಮಾಡ್ತಾಳೆ ಅನ್ನುವಂಥದ್ದು ಶಾಸ್ತ್ರದ ಯುಕ್ತಿ. ಹಾಗಾಗಿ ಆ ತಾಯಿಯಲ್ಲಿ ಯಾರು ಮರೆ ಇರ್ತಾರೋ ಅವರಿಗೆ ಕಷ್ಟಗಳು ಏನೇ ಇದ್ರೂ ಕೂಡ ದೂರವಾಗ್ತದೆ, ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರ್ತದೆ ಅನ್ನುವಂಥದ್ದು ಹಿಂದಿನಿಂದ ಬಂದಿರತಕ್ಕಂತಹ ಒಂದು ಶಾಸ್ತ್ರವಾಗಿದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಯಾರಿದ್ದೀರ ಎಲ್ಲರೂ ಕೂಡ ಬಂದು ಆ ತಾಯಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಹರಿ ಓಂ. ಸರ್ವೇ ಜನಾಃ ಸುಖಿನೋ ಭವಂತು.